ಐದು ಸಾವಿರದ ಎರಡು ನೂರ ಐವತ್ತೊಂದನೇ ಕೃಷ್ಣ ಜನ್ಮಾಷ್ಟಮಿಯ ವಿಜೃಂಭಣೆ. ಹೌದು, ಭಾರತದ ಧಾರ್ಮಿಕ ಇತಿಹಾಸ ಮತ್ತು ಪರಂಪರೆಗೆ ಶ್ರೀಕೃಷ್ಣನ ಭಗವದ್ಗೀತೆಯ ಸ್ಪರ್ಶದಾಯಕವಾಗಿದೆ. ಅಲ್ಲದೆ ಅತಿ ಮುಖ್ಯ ಕಾರಣ ಮನುಕುಲಕ್ಕೆ ದಾರಿದೀಪವಾಗಿರುವ ಭಗವದ್ಗೀತೆಯಲ್ಲಿ ದೇವರ ಬಗ್ಗೆ, ಧರ್ಮದ ಬಗ್ಗೆ ಹೋರಾಡಿದ ಮಹಾನ್ ವ್ಯಕ್ತಿ ಶ್ರೀಕೃಷ್ಣರು ಎಂದು ನಿಕಟಪೂರ್ವ ತಹಶೀಲ್ದಾರ್ ಎನ್ ರಘುಮೂರ್ತಿ ಚಳ್ಳಕೆರೆಯಲ್ಲಿ ಹೇಳಿದರು. ಅವರು ಚಳ್ಳಕೆರೆ ತಾಲೂಕಿನ ಹನುಮಂತನಹಳ್ಳಿ ಗ್ರಾಮದ ಗೊಲ್ಲರಹಟ್ಟಿಯಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಕೃಷ್ಣನ ಅಧರ್ಮದ ವಿರುದ್ಧ ಧ್ವನಿ ಎತ್ತಿ ಧರ್ಮದ ನೆಲೆಗಟ್ಟಿನಲ್ಲಿ ಧರ್ಮವನ್ನು ಪ್ರತಿಷ್ಠಾಪಿಸಲು ಎಷ್ಟೇ ಜನ್ಮಗಳನ್ನು ಎತ್ತಿಯಾದರೂ ಮತ್ತೆ ಮತ್ತೆ ಹುಟ್ಟಿ ಬರ್ತೇನೆ. ಮನುಷ್ಯನ ಅತಿಯಾದ ಆಸೆಗಳಿಗೆ ಕಡಿವಾಣ ಹಾಕುವುದು ಅತ್ಯವಶ್ಯಕ. ಮನುಷ್ಯನ ನಿಸ್ವಾರ್ಥ ಸೇವೆ ಜನ್ಮ ಜನ್ಮಾಂತರಕ್ಕೂ ಉತ್ಕೃಷ್ಟ ಜೀವನವನ್ನು ಕೊಂಡೊಯ್ಯುತ್ತದೆ ಎಂದು ಶ್ರೀಕೃಷ್ಣನ ಹೇಳಿದ್ದಾರೆ. ಆ ಕೃಷ್ಣನ ಆದರ್ಶಗಳನ್ನು ಚಳ್ಳಕೆರೆ ಮತ್ತು ಮೊಳಕಾಲ್ಮೂರು ತಾಲೂಕಿನ ಬುಡಕಟ್ಟು ಕುಟುಂಬಗಳು ಪಾಲಿಸುತ್ತಿವೆ. ತಮ್ಮ ಬಡತನದ ಬದುಕು ಮೀರಿ ಸತ್ಯ, ಸ್ವಾಭಿಮಾನ ಮತ್ತು ಸನ್ನಡತೆಯನ್ನು ಅನಿಸುತ್ತಿದ್ದಾರೆ. ಈ ಭಾಗದ ಪ್ರತಿಯೊಂದು ಕುಟುಂಬಗಳು ಮಕ್ಕಳಿಗೆ ಉತ್ಕೃಷ್ಟವಾದ ಶಿಕ್ಷಣವನ್ನು ಒದಗಿಸಬೇಕು. ಶ್ರೀಕೃಷ್ಣನ ಆದರ್ಶವಿರುವ ಒಂದೊಂದು ಮಗುವು ಪ್ರತಿ ಕುಟುಂಬದಲ್ಲಿ ಹುಟ್ಟಬೇಕಂತ ಹೇಳಿದರು. ಈ ಸಮಾರಂಭಕ್ಕೆ ಉಪಸ್ಥಿತರಿದ್ದ ಕೊಂಡ್ಲಹಳ್ಳಿ ರೇವಣ್ಣ ಹಾಗೂ ಭೂತಲಿಂಗೇಶ್ವರ ದೇವಸ್ಥಾನಕ್ಕೆ ಪೂಜೆಯನ್ನ ಮುಗಿಸಿ ಶ್ರೀಕೃಷ್ಣ ರಥಕ್ಕೆ ಚಾಲನೆಯನ್ನ ನೀಡಲಾಯಿತು. ಡಿಜೆ ಸದ್ದಿನೊಂದಿಗೆ ಗ್ರಾಮದ ಯುವಕರು ಕುಣಿದು ಕುಪ್ಪಳಿಸಿದರು. Mounesh Achar, N K S T four news bureau, Challakere.